ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕಟಕ ರಾಶಿಯಲ್ಲಿರುವ ಜನರಿಗೆ ಸೆಪ್ಟೆಂಬರ್ ಮೂರು, ನಾಲ್ಕು, ಐದು, ಆರು, ಏಳನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಅದ್ಭುತವಾದ ಫಲಗಳು ದೊರೆಯುತ್ತದೆ, ಯಾವೆಲ್ಲ ರೀತಿಯ ಲಾಭವನ್ನು ಕಂಡುಕೊಳ್ಳುತ್ತಾರೆ, ಎಲ್ಲ ಕಷ್ಟಗಳಿಂದ ಹೊರಬಂದು ಇವರನ್ನು ಕಾಪಾಡುವಂತಹ ದೇವರು ಯಾವುದು, ಈ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಯಾವೆಲ್ಲ ರೀತಿಯ ಲಾಭ ಹಾಗೂ ಅದೃಷ್ಟ, ಶ್ರೀಮಂತಿಕೆಯ ಜೀವನ ದೊರೆಯುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ತಾಯಿಯಂತಹ ಪ್ರೀತಿ, ಚಂದ್ರನಂತಹ ಕಾಂತಿ ಮತ್ತು ನೀರಿನಂತೆ ಎಲ್ಲರೊಂದಿಗೂ ಬೆರೆಯುವಂತಹ ಸ್ವಭಾವ ಕಟಕ ರಾಶಿಯವರೇ. ಈ ಒಂದು ಸೆಪ್ಟೆಂಬರ್ ತಿಂಗಳು ಮೂರು, ನಾಲ್ಕು, ಐದು, ಆರು, ಏಳು, ಎಂಟನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಎರಡು ವಿಭಿನ್ನವಾದ ಅನುಭವಗಳ ಹೊಳೆಯನ್ನು ಹರಿಯಲಿದೆ. ನಿಮ್ಮ ಜೀವನದಲ್ಲಿ ಎರಡು ವಿಭಿನ್ನವಾದ ಅನುಭವಗಳ ಹೊಳೆಯೇ ಹರಿಯಲಿದೆ. ಒಂದು ಕಡೆ ನಿಮ್ಮ ಮಾತು, ಧೈರ್ಯ ಮತ್ತು ಪರಿಶ್ರಮದಿಂದ ಧನಲಕ್ಷ್ಮಿಯು ನಿಮ್ಮ ಮನೆಯ ಬಾಗಿಲನ್ನು ತಟ್ಟುತ್ತಿದ್ದಾಳೆ. ಆದರೆ ಇನ್ನೊಂದು ಕಡೆ ಅನಿರೀಕ್ಷಿತವಾದ ಖರ್ಚುಗಳು, ಗುಪ್ತ ಶತ್ರುಗಳು ಮತ್ತು ಆಕಸ್ಮಿಕವಾದ ಸಂಕಷ್ಟಗಳ ರೂಪದಲ್ಲಿ ಒಂದು ದೊಡ್ಡ ಪರೀಕ್ಷೆಯು ನಿಮ್ಮನ್ನು ಎದುರಿಸುತ್ತದೆ. ಹಾಗಾದರೆ ನಿಮ್ಮನ್ನು ಆರ್ಥಿಕವಾಗಿ ಸಬಲರಾಗಿಸುವಂತಹ ಆ ಜನಯೋಗ ಯಾವುದು? ನಿಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸಬಹುದಾದಂತಹ ಕರಾಳ ಛಾಯೆ ಯಾವುದು? ಈ ಒಂದು ತಿಂಗಳು ನಿಮ್ಮ ದಾರಿದೀಪವಾಗುವ ಗ್ರಹಗಳು ಯಾವುವು? ಈ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು, ಕಟಕ ರಾಶಿಯವರ ಅಧಿಪತಿ ಮನಕಾರಕನಾದಂತಹ ಚಂದ್ರ. ನಿಮ್ಮ ಭಾವನೆಗಳೇ ನಿಮಗೆ ಅತಿ ದೊಡ್ಡ ಶಕ್ತಿ. ಈ ತಿಂಗಳು ನಿಮ್ಮ ಧೈರ್ಯ ಮತ್ತು ಪರಾಕ್ರಮ ಸ್ಥಾನದಲ್ಲಿ ಗ್ರಹಗಳ ಸೇನಾಧಿಪತಿಯಾದ ಮಂಗಳ ಮತ್ತು ರಾಜನಾದ ಸೂರ್ಯನು ಸಂಚರಿಸುತ್ತಿದ್ದಾನೆ. ಜೊತೆಗೆ ನಿಮ್ಮ ಧನ ಮತ್ತು ಕುಟುಂಬ ಸ್ಥಾನದಲ್ಲಿ ಐಶ್ವರ್ಯಕಾರಕನಾದಂತಹ ಶುಕ್ರನು ನಿಮಗೆ ಅಪಾರವಾದಂತಹ ಸಂಪತ್ತನ್ನು ನೀಡಲು ಸಿದ್ಧನಾಗಿದ್ದಾನೆ. ಈ ಗ್ರಹಗಳ ಸಂಯೋಜನೆಯು ನಿಮ್ಮಲ್ಲಿ ಧೈರ್ಯ, ಆತ್ಮವಿಶ್ವಾಸ ಮತ್ತು ಹಣವನ್ನು ಗಳಿಸುವಂತಹ ಉತ್ಸಾಹವನ್ನು ನೂರು ಪಟ್ಟು ಹೆಚ್ಚಿಸುತ್ತದೆ. ಆದರೆ ನೆನಪಿಡಿ, ಇದೇ ಒಂದು ಸಮಯದಲ್ಲಿ ನಿಮ್ಮ ವ್ಯಯ ಸ್ಥಾನದಲ್ಲಿ ಜ್ಞಾನಕಾರಕ ಗುರು ಇದ್ದಾನೆ. ಇದು ಅಷ್ಟಮ ಸ್ಥಾನದಿಂದ ಛಾಯಾಗ್ರಾಹಕ ರಾಹು ಇದ್ದಾನೆ. ಬನ್ನಿ, ಮೊದಲು ನಿಮ್ಮ ಬಾಳನ್ನ ಬೆಳಗಲಿರುವ ಸುವರ್ಣ ಅವಕಾಶಗಳು ಮತ್ತು ಶುಭ ಫಲಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಈ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಗಲಿದೆ. ಈ ಸಂದರ್ಭದಲ್ಲಿ ನೀವು ಯಾವುದೇ ಕೆಲಸವನ್ನ ಆರಂಭ ಮಾಡಿದ್ರೂ ಕೂಡ ಅದರಲ್ಲಿ ಅತ್ಯುತ್ತಮ ಲಾಭ ಹಾಗೂ ಯಶಸ್ಸು, ಕೀರ್ತಿಯನ್ನ ಪಡೆದುಕೊಳ್ಳುತ್ತೀರಾ. ನಿಮ್ಮ ವೃತ್ತಿ ಜೀವನ ಅದ್ಭುತವಾಗಿರುತ್ತದೆ. ಕಚೇರಿಯಲ್ಲಿ ನಿಮ್ಮ ಕೆಲಸಕ್ಕೆ ಎಲ್ಲರ ಕಡೆಯಿಂದ ಗೌರವ, ಮನ್ನಣೆ ಸಿಗುತ್ತದೆ. ನಿಮ್ಮನ್ನ ಎಲ್ಲರೂ ಕೂಡ ಹೊಗಳುತ್ತಾರೆ ಮತ್ತು ವಿಶೇಷವಾದ ಪ್ರಮೋಷನ್ ಕೂಡ ಸಿಗಬಹುದು. ಹೊರದೇಶಕ್ಕೆ ಹೋಗುವಂತಹ ಅವಕಾಶವನ್ನ ಪಡೆದುಕೊಳ್ತೀರಾ. ಈ ಒಂದು ಸೆಪ್ಟೆಂಬರ್ ತಿಂಗಳು ಮೂರನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೂ ಕೂಡ ಅತ್ಯದ್ಭುತವಾದ ಸಮಯ ಕಟಕ ರಾಶಿಯವರಿಗೆ ಆರಂಭವಾಗುತ್ತೆ. ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ರಾಜಯೋಗ ಅನ್ನೋದು ನಿಮ್ಮ ಕೈ ಹಿಡಿಯುತ್ತೆ. ನಿಮ್ಮ ಧೈರ್ಯ ಸ್ಥಾನದಲ್ಲಿರುವಂತಹ ಸೂರ್ಯ ಮತ್ತು ಮಂಗಳರು ನಿಮ್ಮಲ್ಲಿರುವಂತಹ ಕಾಣದ ಆತ್ಮವಿಶ್ವಾಸವನ್ನು ತುಂಬುತ್ತಾರೆ. ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಮಹತ್ವವಾದ ಬದಲಾವಣೆಯ ಹಂತ ಈಗ ಶುರುವಾಗಿದೆ. ನಿಮ್ಮ ಕಷ್ಟಗಳು ಮತ್ತು ಸವಾಲುಗಳು ದೂರವಾಗುತ್ತದೆ. ಇಷ್ಟು ದಿನ ನಿಮಗೆ ನೀವು ಪಟ್ಟಂತಹ ಕಷ್ಟ ಪರಿಶ್ರಮಕ್ಕೆ ತಕ್ಕ ಮನ್ನಣೆ ಈಗ ಸಿಗುತ್ತದೆ. ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ಯೋಚಿಸಬೇಡಿ, ಚಿಂತೆನೆ ಮಾಡಬೇಡಿ. ಏಕೆಂದರೆ ಅದೃಷ್ಟದ ಬಾಗಿಲು ಈಗ ತೆರೆದುಕೊಳ್ಳುತ್ತಿದೆ. ಕೆಲಸದಲ್ಲಿ ನಿಮ್ಮ ವೃತ್ತಿಪರತೆ ಮತ್ತು ನಿಮ್ಮ ಹೊಸ ಆಲೋಚನೆಗಳು ನಿಮ್ಮ ಮೇಲಾಧಿಕಾರಿಗಳ ಗಮನವನ್ನು ಸೆಳೆಯುತ್ತವೆ. ನಿಮ್ಮ ತಂಡದಲ್ಲಿ ಅಥವಾ ಸಂಸ್ಥೆಯಲ್ಲಿ ನಿಮ್ಮನ್ನು ಒಬ್ಬ ನಾಯಕನಂತೆ ಗುರುತಿಸಲಾಗುತ್ತದೆ. ಇದು ನಿಮಗೆ ಹೊಸ ಜವಾಬ್ದಾರಿಗಳನ್ನು, ಒಂದು ದೊಡ್ಡ ಪ್ರಾಜೆಕ್ಟ್ಗಳನ್ನು ತಂದುಕೊಡುತ್ತದೆ. ನೀವು ಯಾವತ್ತೂ ಕೂಡ ನಿರೀಕ್ಷೆನೆ ಮಾಡದೇ ಇರುವಂತಹ ಉತ್ತಮವಾದ ಬಡ್ತಿಗೆ ದಾರಿಯಾಗುತ್ತೆ. ನಿಮ್ಮ ಸಾಮರ್ಥ್ಯದ ಮೇಲೆ ವಿಶ್ವಾಸವಿಡಿ, ಏಕೆಂದರೆ ನಿಮ್ಮ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಗೆ ಸದ್ಯದಲ್ಲೇ ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಇನ್ನು ಉದ್ಯೋಗವಿಲ್ಲದ ಮತ್ತು ಹೊಸ ಕೆಲಸಕ್ಕಾಗಿ ಹುಡುಕುತ್ತಿರುವಂಥವರಿಗೆ ಇದು ಅತ್ಯುತ್ತಮ ಸಮಯ. ಸಾಕಷ್ಟು ಪ್ರಯತ್ನಗಳ ನಂತರವೂ ಸರಿಯಾದ ಕೆಲಸ ಸಿಗದೆ ನಿರಾಸೆಗೊಂಡಿದ್ದೀರಾ? ಶನಿಯ ಪ್ರಭಾವವು ಕೆಲವೊಮ್ಮೆ ಕಾಯಿಸುತ್ತದೆ, ಆದರೆ ಅದು ನಿಮ್ಮನ್ನು ಸರಿಯಾದ ದಾರಿಗೆ ಕೊಂಡೊಯ್ಯಲು ಸಹಾಯ ಮಾಡುತ್ತಾ ಹೋಗುತ್ತೆ. ಇನ್ನು ಮುಂದೆ ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಕಂಡುಕೊಳ್ಳುವಂತಹ ವಿಶೇಷವಾದ ಸಂದರ್ಭ ಎದುರಾಗುತ್ತೆ. ನೀವು ಯಾವುದೇ ರೀತಿಯ ಕ್ಷೇತ್ರದಲ್ಲೂ ಕೂಡ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಅತ್ಯುತ್ತಮ ಯಶಸ್ಸು, ನಿಜವಾದ ಸೂಕ್ತವಾದಂತಹ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ, ನಿರೀಕ್ಷೆಗೂ ಮೀರಿದ ಕೆಲಸ ಖಂಡಿತ ಸಿಗುತ್ತೆ. ಒಂದು ವಿಷಯ ನೆನಪಿಡಿ, ನಿಮಗೆ ಈಗ ಸಿಗುವಂತಹ ಪ್ರತಿಯೊಂದು ಅವಕಾಶವನ್ನು ಸ್ವೀಕರಿಸಿ. ಹೆಚ್ಚಿನ ಸಂಬಳ ಅಥವಾ ದೊಡ್ಡ ಸ್ಥಾನಕ್ಕಾಗಿ ಕಾಯುವುದಕ್ಕಿಂತ ಈಗ ಸಿಕ್ಕಿರುವಂತಹ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಹೌದು, ಇವರಿಗೆ ಇರುವಂತಹ ಪ್ರೀತಿಯ ಜೀವನದ ಮೇಲೆ ಎಲ್ಲ ರೀತಿಯ ಸ ನಕಾರಾತ್ಮಕ ಸಮಸ್ಯೆ ದೂರವಾಗಿ ಗಂಡ ಹೆಂಡತಿಯ ನಡುವೆ ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತಾ ಹೋಗುತ್ತೆ. ನಿಮ್ಮ ಹಳೆಯ ಹೆಜ್ಜೆಗಳೇ ನಿಮ್ಮನ್ನು ಯಶಸ್ಸಿನ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುತ್ತೆ. ಈ ಸಂದರ್ಭ ಗಂಡ ಹೆಂಡತಿ ನಡುವೆ ಪ್ರೀತಿ ಬಾಂಧವ್ಯ, ಸುಖ, ಶಾಂತಿ, ನೆಮ್ಮದಿ ಇರೋದ್ರಿಂದ ಕುಟುಂಬದಲ್ಲಿ ನೆಮ್ಮದಿಯ ಸ್ಥಾನವಿರುತ್ತೆ. ನೀವು ನಂಬಿದಂತಹ ದೇವರು ನಿಮ್ಮ ಕೈ ಹಿಡಿಯುವಂತಹ ಒಂದು ವಿಶೇಷವಾದ ಸಂದರ್ಭ ಇದಾಗಿದ್ದು, ಯಾವುದೇ ಕಷ್ಟಗಳು ಬಂದರೂ ಕೂಡ ಕುಗ್ಗಬೇಡಿ ಮತ್ತು ಎದುರುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಭಾಗ್ಯದ ಬಾಗಿಲು ತೆರೆಯೋದ್ರಿಂದ ಈ ಒಂದು ಸೆಪ್ಟೆಂಬರ್ ಮೂರನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೂ ಕೂಡ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಗೆ ಬರ್ಬೋದು. ನಿಮ್ಮ ಯಶಸ್ಸಿನ ಒಂದು ಉತ್ತುಂಗದ ಒಂದು ಸಮಯವು ಇದಾಗಿರೋದ್ರಿಂದ ಪರಿಶ್ರಮದಿಂದಲೇ ನೀವು ಉತ್ತಮ ಮಟ್ಟಕ್ಕೆ ತಲುಪ್ತಾ ಹೋಗ್ತೀರಾ. ನಿಮ್ಮ ಭವಿಷ್ಯ ಉಜ್ವಲವಾಗ್ತಾ ಹೋಗುತ್ತೆ. ನೀವು ತುಂಬ ಸಮಯದಿಂದ ನಿಮ್ಮ ವ್ಯಾಪಾರದಲ್ಲಿ ಒಂದು ಥರದ ನಿಶ್ಚಲತೆಯನ್ನು ಅನುಭವಿಸ್ತಾ ಇದ್ರಿ. ಹಾಗಾದರೆ ಈಗ ಬದಲಾವಣೆಯ ಸಮಯ ಬಂದಿದೆ. ಇದು ವ್ಯಾಪಾರದಲ್ಲಿ ಹೊಸ ಹೆಜ್ಜೆ ಇಡಲು ಸೂಕ್ತವಾದ ಸಮಯ. ವಿಶೇಷವಾಗಿ ನೀವು ಸೇಲ್ಸು, ಮಾರ್ಕೆಟಿಂಗು, ರಿಯಲ್ ಎಸ್ಟೇಟ್ ಅಥವಾ ಯಾವುದೇ ರೀತಿಯ ನಿಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಹೊಸ ವ್ಯವಹಾರನ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ, ಆಲ್ರೆಡಿ ಮಾಡೋಕ್ಕೆ ಶುರು ಮಾಡಿದ್ರು ಕೂಡ ದೊಡ್ಡ ಯಶಸ್ಸು ನಿಶ್ಚಿತವಾಗಿ ಸಿಕ್ಕೇ ಸಿಗುತ್ತೆ. ನೀವು ಇಷ್ಟು ದಿನ ಅನುಭವಿಸಿದ ಕಷ್ಟಗಳು ಈಗ ಲಾಭವಾಗಿ ಬದಲಾಗುತ್ತೆ. ನಿಮ್ಮ ವ್ಯಾಪಾರಕ್ಕೆ ಒಂದು ಹೊಸ ದೃಷ್ಟಿಕೋನವನ್ನು ನೀಡಲು ನಿಮ್ಮ ಧೈರ್ಯದ ನಿರ್ಧಾರಗಳು ಸಹಾಯವನ್ನು ಮಾಡ್ತವೆ. ಹೊಸ ಪ್ರಾಜೆಕ್ಟ್ಗಳನ್ನು ಶುರು ಮಾಡಬಹುದು.
ವ್ಯಾಪಾರವನ್ನು ವಿಸ್ತರಿಸಬಹುದು. ಈ ಸಂದರ್ಭದಲ್ಲಿ ಯಶಸ್ಸು ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು. ಆದರೆ ಇದು ನಿಮ್ಮ ಪರಿಶ್ರಮದ ಫಲವಾಗಿರುತ್ತೆ. ನಿಮ್ಮ ನಿಮ್ಮ ಸಮರ್ಪಣೆ, ನಿಮ್ಮ ಮತ್ತು ಪರಿಶ್ರಮಕ್ಕೆ ತಕ್ಕ ಫಲ ಸಿಗುವ ಸಮಯ ಇದು. ನಿಮ್ಮ ಹೊಸ ಕಾರ್ಯಗಳು ಮತ್ತು ಯೋಜನೆಗಳು ನಿಮಗೆ ದೊಡ್ಡ ಮಟ್ಟದ ಯಶಸ್ಸನ್ನು, ಹಣಕಾಸಿನ ಲಾಭವನ್ನು ತರುತ್ತವೆ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ನೀವು ರಾಜಯೋಗವನ್ನು ಅನುಭವಿಸಲಿದ್ದೀರಾ. ಎಲ್ಲ ರೀತಿಯ ಕಷ್ಟಗಳು, ದುಃಖಗಳು ದೂರವಾಗುವ ಸಂದರ್ಭ ಇದಾಗಿದ್ದು, ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ರಾಜಯೋಗವನ್ನು ಬರಮಾಡಿಕೊಳ್ಳುವಂತಹ ಸಮಯ ಇದಾಗಿದೆ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ನೀವು ರಾಜಯೋಗವನ್ನು ಅನುಭವಿಸ್ತೀರಾ, ರಾಜರಂತೆ ಜೀವನವನ್ನು ನಡೆಸ್ತೀರಾ. ನಿಮ್ಮ ಧನಸ್ಥಾನದಲ್ಲಿ ಶುಕ್ರನ ಸಂಚಾರ ಮತ್ತು ಲಾಭಸ್ಥಾನದ ಮೇಲೆ ಶನಿಯ ದೃಷ್ಟಿ ಇರೋದ್ರಿಂದ ಹಣದ ಹರಿವು ಅದ್ಭುತವಾಗಿರುತ್ತೆ. ನೀವು ಊಹಿಸಲಾಗದ ಮೂಲಗಳಿಂದ ಹಣ ಬಂದು ಕೈ ಸೇರುತ್ತೆ. ನಿಂತು ಹೋಗಿದ್ದಂತಹ ಕೆಲಸಗಳು ಮತ್ತೆ ಸ್ಟಾರ್ಟ್ ಆಗೋಕ್ಕೆ ಶುರುವಾಗೋದ್ರ ಜೊತೆಗೆ ನೀವು ಕೊಟ್ಟಂತಹ ಸಾಲಗಳು ಮರಳಿ ನಿಮ್ಮ ಕೈ ಸೇರುತ್ತೆ. ನಿಮ್ಮ ಮಾತಿನಿಂದಲೇ ಹಣವನ್ನು ಗಳಿಸಿಕೊಳ್ಳುವಂತಹ ಅವಕಾಶಗಳು, ಉದಾಹರಣೆಗೆ ಸಲಹೆಗಾರರು, ಶಿಕ್ಷಕರು, ಭಾಷಣಕಾರರಾಗಿ ನಿಮಗೆ ಯಶಸ್ಸನ್ನು ತಂದುಕೊಡಲಿದೆ. ವಿಶೇಷವಾಗಿ ಶಿಕ್ಷಕ ವೃತ್ತಿಯಲ್ಲಿ ಇರುವಂಥವರಿಗೆ ಈ ಒಂದು ಸಮಯದಲ್ಲಿ ಹೆಚ್ಚಿನ ಹಣ ಗಳಿಸುವುದರ ಜೊತೆಯಲ್ಲಿ ಖ್ಯಾತಿಯನ್ನು ಕೂಡ ಗಳಿಸಿಕೊಳ್ಳಬಹುದು. ಈ ತಿಂಗಳು ನಿಮಗೆ ಕುಟುಂಬದ ಆಸ್ತಿ ಅಥವಾ ಪಿತ್ರಾರ್ಜಿತ ಆಸ್ತಿಯಿಂದ ಲಾಭವಾಗುವ ಪ್ರಬಲವಾದ ಸಾಧ್ಯತೆ ಇದೆ. ಇದು ನಿಮಗೆ ಅನಿರೀಕ್ಷಿತವಾಗಿ ದೊಡ್ಡ ಮೊತ್ತದ ಹಣವನ್ನು ತಂದುಕೊಡಲು ಅಥವಾ ಯಾವುದೇ ಕುಟುಂಬದಲ್ಲಿ ಆಸ್ತಿ ಸಂಬಂಧಿತ ಸಮಸ್ಯೆಗಳು ಇದ್ದರೆ ಅವುಗಳನ್ನು ಇತ್ಯರ್ಥವಾಗಿ ಪರಿಣಾಮಕಾರಿಯಾಗಿ ದೂರ ಮಾಡ್ಕೊಳ್ಳೋಕೆ, ನಿಮ್ಮ ಆಸ್ತಿ ನಿಮ್ಮ ಕೈ ಸೇರೋಕೆ ಸಹಾಯವನ್ನು ಮಾಡ್ತಾ ಹೋಗ್ತವೆ. ಇನ್ನು ಈ ಸಂದರ್ಭದಲ್ಲಿ ಕುಟುಂಬದಲ್ಲಿ ನೆಮ್ಮದಿ, ಆರ್ಥಿಕ ಪರಿಸ್ಥಿತಿಯಲ್ಲಿ ಬಲಪಡಿಸಿಕೊಂಡು ಜೀವನವನ್ನು ಅದ್ಭುತವಾಗಿ ನಡೆಸ್ಕೊಂಡು ಹೋಗ್ತೀರಾ. ಈ ಒಂದು ಸೆಪ್ಟೆಂಬರ್ ಮೂರನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೀತಾ ಹೋಗುತ್ತೆ. ಯಾವುದೇ ಒಂದು ಹಣ ಬಂದು ಕೈ ಸೇರಬೇಕು ಅಂದರೂ ಆ ಹಣ ಬಂದು ನಿಮ್ಮ ಕೈ ಸೇರುತ್ತೆ. ಹೊಸ ಹೊಸ ಪ್ರಾಜೆಕ್ಟ್ಗಳು ನಿಮ್ಮ ಪಾಲಿಗೆ ಸಿಗ್ತಾ ಹೋಗುತ್ತೆ. ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ಇರುವಂತಹ ಅಡೆತಡೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಇದು ಅತ್ಯುತ್ತಮ ಸಮಯ. ನೀವು ಚಿನ್ನ, ಬೆಳ್ಳಿ ಅಥವಾ ಯಾವುದೇ ಆಭರಣಗಳನ್ನು ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ಅದಕ್ಕೆ ಸಮಯ ಅತ್ಯಂತ ಶುಭವಾಗಿದೆ. ಈ ತಿಂಗಳು ನೀವು ಮನೆಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನ ಕೂಡ ತಂದುಕೊಳ್ಬಹುದು. ಅಲಂಕಾರಿ ವಸ್ತುಗಳು, ಎಲೆಕ್ಟ್ರಿಕ್ ವಸ್ತುಗಳನ್ನು ಈ ಒಂದು ಸಂದರ್ಭದಲ್ಲಿ ಖರೀದಿ ಮಾಡುವಂತಹ ಯೋಗ ನಿಮಗೆ ಸಿಗುತ್ತೆ. ನಿಮಗೆ ಲಾಭವನ್ನು ತರುವಂತಹ ಎಲ್ಲ ವಿಷಯಗಳು ಈ ಒಂದು ಸಂದರ್ಭದಲ್ಲಿ ನಡೀತಾ ಹೋಗುತ್ತೆ. ಉತ್ತಮವಾದ ಅವಕಾಶಗಳು ಬರುವುದನ್ನು ನೀವು ಸರಿಯಾಗಿ ಬಳಸ್ಕೊಳ್ಬೇಕು ಅಷ್ಟೇ. ನಿಮ್ಮ ಹಣಕಾಸಿನ ನಿರ್ಧಾರವನ್ನು ಬುದ್ಧಿವಂತಿಕೆ ಮತ್ತು ತಜ್ಞರ ಸಲಹೆಯನ್ನು ಪಡೆದುಕೊಂಡು ತೆಗೆದುಕೊಳ್ಬೇಕು. ಮುಂದಿನ ಜೀವನಕ್ಕೆ ಭದ್ರ ಬುನಾದಿ ಹಾಕುತ್ತವೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಇನ್ನಷ್ಟು ಉತ್ತಮವಾಗುತ್ತೆ. ನಿಮ್ಮ ಮಾತಿನಲ್ಲಿ ಸೌಮ್ಯತೆ ಮತ್ತು ಪ್ರೀತಿ ತುಂಬಿರುತ್ತೆ. ಇದರಿಂದ ನಿಮ್ಮ ಎಲ್ಲ ಸಂಬಂಧಗಳು, ವಿಶೇಷವಾಗಿ ಪ್ರೇಮ ಸಂಬಂಧಗಳು ಮಧುರವಾಗಿರುತ್ತೆ. ಪ್ರೀತಿಯಲ್ಲಿರುವಂತಹ ಜೋಡಿಗಳು ತಮ್ಮ ಭವಿಷ್ಯದ ಬಗ್ಗೆ ಗಂಭೀರವಾದ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ನಿಮ್ಮ ನಡುವಿನ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತೆ. ಒಂಟಿಯಾಗಿರುವಂತಹ ವ್ಯಕ್ತಿಗಳು ನಿಮ್ಮ ಕುಟುಂಬ ಅಥವಾ ಸ್ನೇಹಿತರ ಮೂಲಕ ಉತ್ತಮ ಸಂಬಂಧ ಕೂಡಿ ಬರುವ ಸಾಧ್ಯತೆ ಇದೆ.
ಆಕರ್ಷಕ ಮಾತಿನ ಶೈಲಿಯಿಂದ ಎಲ್ಲರೂ ಕೂಡ ನಿಮಗೆ ಮರಳಾಗ್ತಾರೆ. ವಿವಾಹಿತರ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಇರುತ್ತೆ. ಸಂಗಾತಿಯೊಂದಿಗಿನ ಉತ್ತಮ ಸಮಯವನ್ನು ಕಳೆಯೋಕೆ ಅವಕಾಶಗಳು ಒದಗಿ ಬರುತ್ತೆ. ಈ ಸಂದರ್ಭ ನಿಮಗೆ ಹೆಚ್ಚಿನ ಒಂದು ಶಕ್ತಿ ಮತ್ತು ಸ್ಪರ್ಧಾತ್ಮಕ ಗುಣದ ಪ್ರತೀಕವಾಗಿರೋದ್ರಿಂದ ನೀವು ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ವಿಶೇಷವಾದ ಲಾಭ. ನಿಮ್ಮ ಪ್ರತಿಯೊಂದು ಹೆಜ್ಜೆಯು ನಿಮ್ಮ ಭವಿಷ್ಯವನ್ನು ಬಲಪಡಿಸ್ತಾ ಹೋಗುತ್ತೆ. ಇನ್ನು ನೀವು ವಿದ್ಯಾರ್ಥಿಗಳಾಗಿದ್ದರೆ ನಿಮ್ಮಲ್ಲಿ ಅಭೂತಪೂರ್ವವಾದ ಏಕಾಗ್ರತೆ ಮೂಡಿಬರುತ್ತೆ. ಇಷ್ಟು ದಿನ ಓದಲು ಅಥವಾ ಪಾಠ ಕೇಳಲು ಕಷ್ಟವಾಗ್ತಿತ್ತು, ಆದರೆ ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ. ನಿಮ್ಮ ಪೂರ್ತಿ ಗಮನ ಸಂಪೂರ್ಣವಾಗಿ ಓದಿನ ಮೇಲೆ ಇರುತ್ತೆ. ಇದರಿಂದ ನೀವು ಕಠಿಣ ವಿಷಯಗಳ ಸಹ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ಪರೀಕ್ಷೆಯಲ್ಲಿ ನಿಮಗೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ರೂ ಕೂಡ ನಿಮ್ಮ ಶ್ರಮಕ್ಕೆ ತಕ್ಕ ಫಲವನ್ನು ಪಡ್ಕೊಳ್ತೀರಾ. ಜಯ ಕೂಡ ನಿಮ್ಮದಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯದಲ್ಲೂ ಕೂಡ ಧನಾತ್ಮಕವಾದ ಬದಲಾವಣೆಗಳು ಕಂಡುಬರುತ್ತೆ. ನಿಮ್ಮಲ್ಲಿ ಒಂದು ಹೊಸ ಶಕ್ತಿ ಮತ್ತು ಚೈತನ್ಯ ತುಂಬಿರೋದ್ರಿಂದ ನಿಮಗೆ ಯಾವುದೇ ಹಳೆಯ ಕಾಯಿಲೆಗಳಿದ್ರೂ ಕೂಡ ಅದರಿಂದ ಮುಕ್ತಿಯನ್ನು ಪಡ್ಕೊಳ್ತೀರಾ. ದಿನನಿತ್ಯದ ಕೆಲಸಗಳಲ್ಲಿ ಹೆಚ್ಚು ಹುಮ್ಮಸ್ಸು ಇರುತ್ತೆ. ಹೊಸ ಆಸಕ್ತಿಗಳು ಮತ್ತು ಚಟುವಟಿಕೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಾ. ಒಟ್ಟಾರೆಯಾಗಿ ನಿಮ್ಮ ರಾಶಿಯಲ್ಲಿ ಮಂಗಳನ ಒಂದು ವಿಶೇಷವಾದ ಆಶೀರ್ವಾದದಿಂದ ಎಲ್ಲವೂ ಕೂಡ ಶುಭಪ್ರದವಾಗುತ್ತಾ ಹೋಗುತ್ತೆ. ಈ ಒಂದು ಶುಭ ಸಮಯದಲ್ಲಿ ಸರಿಯಾಗಿ ಬಳಸಿಕೊಂಡು ನಿಮ್ಮ ಗುರಿಗಳ ಮೇಲೆ ಗಮನವಿಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿ ನಿಮ್ಮ ಭವಿಷ್ಯ ಉಜ್ವಲವಾಗ್ತಾ ಹೋಗುತ್ತೆ. ಎಲ್ಲವೂ ಅಮೃತದಂತೆ ಭಾಸವಾಗುತ್ತೆ. ಅಷ್ಟೇ ಅಲ್ಲದೆ ನೀವು ತಿಳಿದುಕೊಂಡಂತಹ ಇಷ್ಟು ವಿಷಯಗಳಲ್ಲಿ ನೀವು ಜಾಗರೂಕತೆಯನ್ನು ಕೂಡ ವಹಿಸಬೇಕಾಗುತ್ತೆ. ಏಕೆ ಅಂದರೆ ನಿಮಗೆ ಬೆಳಕಿನ ಹಿಂದೆ ಒಂದು ಕರಾಳವಾದ ನೆರಳಿರುತ್ತೆ. ಅದೇ ರೀತಿ ನೀವು ಎದುರಿಸಬೇಕಾದಂತಹ ದೊಡ್ಡ ಪರೀಕ್ಷೆಯ ಬಗ್ಗೆ ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ನಿಮ್ಮ ಅತಿಯಾದ ದೊಡ್ಡ ಸವಾಲು ಅಂದರೆ ಎರಡು ಗ್ರಹಗಳಿಂದ ಬರುವಂತಹ ಸವಾಲು. ಗುರು ಮತ್ತು ರಾಹು ಸಂಯೋಗ ವ್ಯಯಸ್ಥಾನದಲ್ಲಿರೋದ್ರಿಂದ ಗುರುವು ನಿಮಗೆ ಅನಿರೀಕ್ಷಿತ ಮತ್ತು ಯಾವುದೇ ರೀತಿಯ ತೊಂದರೆಗಳನ್ನು, ಖರ್ಚುಗಳನ್ನು ತಂದೊಡ್ತಾನೆ. ಒಂದು ಕಡೆ ಹಣ ಬರ್ತಾ ಇದ್ರೂ ಕೂಡ ಇನ್ನೊಂದು ಕಡೆ ನೀರಿನಂತೆ ಖರ್ಚಾಗ್ತಾ ಹೋಗ್ಬೋದು. ಆಸ್ಪತ್ರೆ ಖರ್ಚುಗಳು, ದೂರ ಪ್ರಯಾಣದ ಖರ್ಚುಗಳು, ಹಲವಾರು ರೀತಿಯಲ್ಲಿ ಹಣ ವ್ಯಯವಾಗುವಂತಹ ಸಾಧ್ಯತೆ ಇದೆ. ಸಂಕಷ್ಟಗಳ ಕಾರಕನಾದ ಈ ಒಂದು ಗುರುವು ನಿಮಗೆ ವಾಹನವನ್ನು ಚಲಾಯಿಸುವಾಗ ಅತ್ಯಂತ ಜಾಗರೂಕರಾಗಿರಬೇಕು. ಸಣ್ಣ ಪುಟ್ಟ ಅಪಘಾತವಾಗುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ವ್ಯತ್ಯಾಸಗಳು ಕಂಡುಬರುತ್ತೆ. ಇನ್ನು ಗುಪ್ತ ಶತ್ರುಗಳು ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಾರೆ, ಅಂತಹ ಪ್ರಯತ್ನ ಕೂಡ ಮಾಡಬಹುದು. ನಿಮ್ಮ ರಹಸ್ಯಗಳು ಬಯಲಾಗದಂತೆ ಎಚ್ಚರವನ್ನು ವಹಿಸಬೇಕು. ಈ ಗುರು ಮತ್ತು ರಾಹುವಿನ ಪ್ರಭಾವದಿಂದ ನೀವು ಗಳಿಸಿದ್ದೆಲ್ಲವೂ ಕೂಡ ಕೈಯಿಂದ ಜಾರಿ ಹೋಗುವಂತೆ ಭಾವನೆ ನಿಮ್ಮನ್ನು ಕಾಡಬಹುದು. ಇದು ಮಾನಸಿಕ ಒತ್ತಡವನ್ನು, ನಿದ್ರಾಹೀನತೆಗೆ ಕಾರಣವಾಗುತ್ತೆ. ಭಯಪಡಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಕೂಡ ಅದರದ್ದೇ ಆದ ಪರಿಹಾರವಿರುತ್ತದೆ. ಪ್ರತಿ ಗುರುವಾರದಂದು ಶಿವನ ದೇವಸ್ಥಾನಕ್ಕೆ ಅಥವಾ ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಹಳದಿ ಬಣ್ಣದ ಹೂವು ಅಥವಾ ಬಾಳೆಹಣ್ಣನ್ನು ಅರ್ಪಿಸಿ ಓಂ ಭ್ರೂಂ ಬೃಹಸ್ಪತಿಯೇ ನಮಃ ಎಂಬ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸಿ. ಇದು ನಿಮ್ಮ ಅನವಶ್ಯಕ ಖರ್ಚುಗಳನ್ನು ನಿಯಂತ್ರಿಸುತ್ತದೆ. ಪ್ರತಿದಿನ ವಿಘ್ನ ನಿವಾರಕನಾದ ಗಣೇಶನನ್ನು ಪೂಜಿಸಿ, ದುರ್ಗಾದೇವಿಯ ಆರಾಧನೆಯನ್ನ ಮಾಡಿ. ರಾಹುವಿನ ನಕಾರಾತ್ಮಕ ಪ್ರಭಾವ ಕಡಿಮೆ ಆಗ್ತಾ ಹೋಗುತ್ತೆ.
ಇನ್ನು ಶನಿವಾರದಂದು ಕಪ್ಪು ನಾಯಿಗೆ ಆಹಾರ ನೀಡುವುದರಿಂದ ಆಕಸ್ಮಿಕ ತೊಂದರೆಗಳಿಂದ ಪಾರಾಗಬಹುದು. ಯಾವುದೇ ಕಾರಣಕ್ಕೂ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಹಣಕಾಸಿನ ವಿಚಾರದಲ್ಲಿ ಖರ್ಚು ಮಾಡುವ ಮುನ್ನ ಎರಡು ಬಾರಿ ಯೋಚಿಸಿ. ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಹಾಗಾದರೆ ಕಟಕ ರಾಶಿಯವರೇ, ಸೆಪ್ಟೆಂಬರ್ ತಿಂಗಳು ನಿಮಗೆ ಧೈರ್ಯದಿಂದ ಹಣ ಗಳಿಸುವ ಅವಕಾಶವನ್ನು ನೀಡಿದರೆ ಅದೇ ಸಮಯದಲ್ಲಿ ವಿವೇಕದಿಂದ ಖರ್ಚು ಮಾಡಿ ಜಾಗರೂಕತೆಯಿಂದ ಬದುಕಬೇಕಾದಂತಹ ಪಾಠವನ್ನು ಕಲಿಸುತ್ತದೆ. ನೀವು ಭಾವನಾ ಜೀವಿಗಳು. ನಿಮ್ಮ ಅಂತಃಪ್ರಜ್ಞೆ ಅತ್ಯಂತ ಶಕ್ತಿಯುತವಾಗಿರುತ್ತದೆ. ನಾನು ತಿಳಿಸಿದಂತಹ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಿ ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಮುನ್ನಡೆದರೆ ನೀವು ಈ ತಿಂಗಳ ಪರೀಕ್ಷೆಯಲ್ಲಿ ಗೆದ್ದು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರಾಗುತ್ತೀರಾ, ಯಾವುದೇ ಸಂಶಯವಿಲ್ಲ. ಈ ಒಂದು ಸಂದರ್ಭದಲ್ಲಿ ಸೆಪ್ಟೆಂಬರ್ ಮೂರನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ಹೆಚ್ಚಿನ ಒಂದು ಜಾಗೃತಿಯನ್ನು ವಹಿಸಿಕೊಳ್ಳುವುದು ಉತ್ತಮ. ಇಷ್ಟೆಲ್ಲ ಲಾಭ ಹಾಗೂ ಅದೃಷ್ಟವನ್ನು ಈ ರಾಶಿಯವರು ಕಂಡುಕೊಂಡು ನೆಮ್ಮದಿಯನ್ನು, ಒಂದು ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಳ್ಳುತ್ತಾರೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.